ಕಾಕ್ರೋಚು ನಾವು ಫಿಲಮಲ್ಲಿ ನೋಡ್ತಾರಂಥ ಕಾಕ್ರೋಚೇ ಬೇರೆ, ಆ ಬಿಗ್ ಬಾಸಲ್ಲಿ ನಾವು ನೋಡ್ತಾ ಇರೋ ಕಾಕ್ರೋಚೇ ಬೇರೆ. ಅದ್ರಲ್ಲಿ ಏನು ನಮಗಿದಂದರೆ ಆರ್ ಎಕ್ಸ್ ಫೈವ್ ಸ್ಪೀಡ್ ಇದ್ದಂಗಿದ್ದ ಕಾಕ್ರೋಚು. ಈ ಬಿಗ್ ಬಾಸ್ ಬಂದ್ಬಿಟ್ಟು ಲೂನ್ ಆಗೋಗ್ಬಿಟ್ಟವನೆ, ಬರೀ ಬಿಲ್ಡಪ್. ಫಿಲಮ್ನಲ್ಲೇನೋ ಟೆರರ್ ಆಗವನೆ, ಒಳಗಡೆ ಬಂದ ಅವನಂತ ದೊಡ್ಡ ಸೈಡೆ ಯಾರೂ ಇಲ್ಲ. ಆ ಮಟ್ಟ ಒಳಗಡೆ ಇನ್ನು ಹೆಂಗೆ ಕೊಡ್ತಾನ ಕ್ವಾಟ್ಲೆ ಅಂದರೆ ಮುದುರ್ಕೊಂಬಿಟ್ಟವನೆ. ಆ ಹೆಂಗಸ್ರ ಕೈ ಹಿಂದ್ಗಡೆ ಹೋಗಿ ದೂರ್ಕೊಂತಾನೆ, ಅವ್ರನ್ನ ಎಬ್ಬರ್ಸ್ಬಿಡೋದು, ಅಲ್ಲಿ ಚಪ್ಪಾಳೆ ಹೊಡೆಯೋದು, ಇಲ್ಲಿ ಚಪ್ಪಾಳೆ ಹೊಡೆಯೋದು, ಆಟ ಆಡಲೇ ಸುಧೀರ್ ಆಟ ಆಡೋ. ನಮ್ಮಲ್ಲಿ ಅವ್ನು ಕಿಲಾಡಿ ಥರ ಡೈಲಾಗ್ ಕುಡಿಬೋದು, ಕದರ್ ನೋಡ್ಸ್ಬೋದು. ಬಿಗ್ ಬಾಸಲ್ಲಿ ಏನು ಕದರ್ ನೋಡ್ತಾನೆ ಅವನು ಕಾಕ್ರೋಚು? ನಮಗೆ ಅಸಹ್ಯ ಆಗ್ತಿದೆ. ಹೋಗೋಗ ಹೆಂಗ್ಸ್ರ ಹೋಗಿ ದೂರ್ಕೊಂತಾನೆ, ಏಯ್ ಆಚಿಗೆ ಬಾರ ಫಸ್ಟ್ ಲೈ. ಹೆಂಗ್ಸ್ ಜೊತೆ ಸೇರೋ ಸ್ವಲ್ಪ ಕಮ್ಮಿ ಮಾಡಿ ಗಂಡ್ಸ್ ಜೊತೆ ಸೇರ್ಬೇಕು ಅವ್ನು, ಅವಾಗ ಸ್ವಲ್ಪ ಟ್ಯಾಲೆಂಟ್ ಆಚೆಗೆ ಬರ್ತೈತೆ. ಇಲ್ಲ ಅಂದ್ರೆ ಹಾಗೆ ಈ ಸೆಡೆ ಥರ ಹಂಗೆ ಇರ್ತಾನೆ. ಅಶ್ವಿನಿ ಅವ್ರಿಗೆ ಆಮೇಲೆ ಜಾನ್ವಿ ಅವ್ರಿಗೆ ಬಕೆಟಿಗಳು ಇಟ್ಕೊಂಡು ಇರ್ತಾನೆ ಅವನು.
ಸೊ
ಹೆಣ್ಮಕ್ಳು ಅದೇನೇ ಹೇಳಿ ಅಶ್ವಿನಿ ಅವರು ಆಮೇಲೆ ಜಾನ್ವಿ ಅವ್ರು ಏನು ಹೇಳಿದ್ರು ಚಪ್ಪಾಳೆ ತರ್ತಾನೆ, ಕರೆಕ್ಟ್ ಕರೆಕ್ಟ್ ಹೌದು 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 ಅಂತಾನೆ. ಥೋ, ನಮಗೆ ಒಂಥರ ಅಸಹ್ಯ ಆಗ್ತಿದೆ ಅವ್ನು ಆಳ್ತಾ ಇರೋದು, ಅವ್ನು ಬಾಳ್ತಾ ಇರೋದು. ಏನು ಕಾಕ್ರೋಚು ನಾವು ಫಿಲಮಲ್ಲಿ ನೋಡ್ತಾರಂಥ ಕಾಕ್ರೋಚೇ ಬೇರೆ, ಆ ಬಿಗ್ ಬಾಸಲ್ಲಿ ನಾವು ನೋಡ್ತಾ ಇರೋ ಕಾಕ್ರೋಚೇ ಬೇರೆ. ಅದ್ರಲ್ಲಿ ಏನು ನಮಗಿದಂದರೆ ಆರ್ ಎಕ್ಸ್ ಫೈವ್ ಸ್ಪೀಡ್ ಇದ್ದಂಗಿದ್ದ ಕಾಕ್ರೋಚು. ಈ ಬಿಗ್ ಬಾಸ್ ಬಂದ್ಬಿಟ್ಟು ಲೂನ್ ಆಗೋಗ್ಬಿಟ್ಟವನೆ, ಬರೀ ಬಿಲ್ಡಪ್. ಫಿಲಮ್ನಲ್ಲೇನೋ ಟೆರರ್ ಆಗವನೆ, ಒಳಗಡೆ ಬಂದ ಅವನಂತ ದೊಡ್ಡ ಸೈಡೆ ಯಾರೂ ಇಲ್ಲ. ಆ ಮಟ್ಟದಲ್ಲಿ ಆಡ್ತಾವನೆ, ನಮಗೆ ಅಸಹ್ಯ ಆಗುತ್ತೆ. ಆಟ ಆಡೋದು ಬಿಟ್ಟು ಮಿಕ್ಕಿದ್ದೆಲ್ಲ ಮಾಡ್ತಾವನೆ. ಒಳ್ಳೆ ಗುಬ್ಬಚ್ಚಿ ಥರ ಆಗ್ಬಿಟ್ಟವನೆ ಒಳಗಡೆ ಹೋಗಿ. ಎಲ್ಲರೂ ಕಂಟೆಂಟ್ ಕೊಡ್ತಾರೆ, ಅವನದೇನೂ ಇಲ್ಲ ಅಲ್ಲಿ. ನಾವು ಬಿಗ್ ಬಾಸಿಗೆ ಬಂದಾಗ ಗಿಲ್ಲಿನೂ ಕಾಕ್ರೋಚೇ ಮೆರೀತಾರೆ ಅನ್ಕೊಂಡಿದ್ರೆ, ಇವನು ಎಲ್ಲಿ ಮೆರೀತವನೆ, ದೊಡ್ಡ ಸಡೆ ಆಗೋವನೆ. ಆ ಹೆಣ್ಮಕ್ಳು ಅದೇನೇ ಹೇಳಿ ಅಶ್ವಿನಿ ಅವರು ಆಮೇಲೆ ಜಾನ್ವಿ ಅವ್ರು ಏನು ಹೇಳಿದ್ರು ಚಪ್ಪಾಳೆ ತರ್ತಾನೆ, ಕರೆಕ್ಟ್ ಕರೆಕ್ಟ್ ಹೌದು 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 ಅಂತಾನೆ. ಥೋ, ನಮಗೆ ಒಂಥರ ಅಸಹ್ಯ ಆಗ್ತಿದೆ ಅವ್ನು ಆಳ್ತಾ ಇರೋದು, ಅವ್ನು ಬಾಳ್ತಾ ಇರೋದು. ಆ ರೀತಿ ನಮಗೆ ಒಂಥರ ಅಸಹ್ಯ ಆಗುತ್ತೆ ಅವ್ನು ನಡ್ಕೊತಿರೋ ರೀತಿ. ಇಪ್ಪತ್ತು ವರ್ಷ ಚಿಕ್ಕವ್ರು ಅಂತಾನೆ, ಆ ಹೆಣ್ಮಗಿಗೆ ಸೆಡೆ ಅಂತವನೆ. ಅವ್ನು ಏನು ಅವ್ನ ವಯಸ್ಸಿಗೆ ಅವ್ನು ಮಾತಾಡಿ ಏನು ನಮಗೆ ಅರ್ಥ ಆಗ್ತಾ ಇಲ್ಲ. ಕಾಕ್ರೋಚ್ ಈ ಥರ ಆಡ್ತಾನೆ ನಮಗೂ ಗೊತ್ತಿದ್ದಿಲ್ಲ. ಏನೋ ಕಂಟೆಂಟ್ ಕೊಡ್ತಾನೆ. ಅದೇ ಇವಾಗ ರಘು ಬಂದಿರೋದ್ರಿಂದ ಇನ್ನೂ ದೊಡ್ಡ ಸೆಡೆ ಆಗೋಗ್ಬಿಟ್ಟವನೆ, ಮುದುರ್ಕೊಂಬಿಟ್ಟವನೆ. ಅದೇ ಅವನ ಬಿಗ್ ಬಾಸ್ ಅವರು ಇಂಜೆಕ್ಷನ್ ಕೊಟ್ಟು ಎಬ್ಬಿಸ್ಬೇಕು ಅವನ್ನ. ಮೀಟ್ರ್ ಸಾಲ್ತಾ ಇಲ್ಲ ಒಳಗಡೆ ಅವನಿಗೆ, ಬಿಗ್ ಬಾಸಲ್ಲಿ ಮೀಟ್ರ್ ಇಲ್ಲ ಅವನಿಗೆ.
ಸರ್, ಇವಾಗ ಸುಧೀರ್ ಅವರು ಈಗ ಸಿನಿಮಾದಲ್ಲಿ ಟೆರರು ಟೆರರ್ ಆಗಿ ಆಡ್ತಾ ಇದ್ರು, ಮತ್ತೆ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ರು.
ಹ್ಞೂ
ವಿಲನ್ ಆದ್ರೂ ಸಹ ಎಂಟರ್ಟೈನ್ಮೆಂಟ್ ಇತ್ತು ಅವ್ರ ಕ್ಯಾರೆಕ್ಟರ್ ಅಲ್ಲಿ.
ಹಾಂ ಹ್ಞೂ
ಸೊ ಇಲ್ಲಿ ಏನನ್ಸುತ್ತೆ ನೀವು ಬಿಗ್ ಬಾಸ್ ಅಲ್ಲಿ ಹೆಂಗ?
ಫಿಲಮಲ್ಲಿ ಅವ್ನು ಕಿಲಾಡಿ ಥರ ಡೈಲಾಗ್ ಕುಡಿಬೋದು, ಕದರ್ ನೋಡ್ಸ್ಬೋದು. ಬಿಗ್ ಬಾಸಲ್ಲಿ ಏನು ಕದರ್ ನೋಡ್ತಾನೆ ಅವನು ಕಾಕ್ರೋಚು? ನಮಗೆ ಅಸಹ್ಯ ಆಗ್ತಿದೆ. ಹೋಗೋಗ ಹೆಂಗ್ಸ್ರ ಹೋಗಿ ದೂರ್ಕೊಂತಾನೆ, ಏಯ್ ಆಚಿಗೆ ಬಾರ ಫಸ್ಟ್ ಲೈ ಬಿಡ್ರೆ ಬಿಗ್ ಬಾಸ್ ಅವರೇ ಇಂಜೆಕ್ಷನ್ ಕೊಟ್ಟು ಎಬ್ಬರ್ಸ್ರಿ ಅವನ್ನ. ಅಶ್ವಿನಿ ಅವ್ರನ್ನ ಮಾಡ್ದಂಗೆ ಮಾಡ್ಬೇಕು ಇವನ್ನ, ಒಳಗಡೆ ತೆಗಿಬೇಕು ನೀವು. ಒಳಗಡೆ ಬಂದು ಗುಬ್ಬಚ್ಚಿ ಥರ ಅವನೇ ಸುಧೀರು. ಕಾಕ್ರೋಚ್ಗೆ ಹೇಳ್ತೀನಿ ಇದೆ ಕಾಕ್ರೋಚ್, ನೀನು ಆಚೆ ಮೀಸೆ ತಿರುವುದಲ್ಲ, ಕಿಲಾಡಿ ಥರ ಡೈಲಾಗ್ ಹೊಡಿಯೋದಲ್ಲ, ಶುಂಠಿ ಬೆಳ್ಳುಳ್ಳಿ ಅಂದ್ಬಿಟ್ಟು ಒಳಗಡೆ ನೋಡ್ಸು ನೀನು ಕದರ್ನ. ಆ ರಘು ಅವ್ರು ಬಂದಾಗಿಂದ ಇನ್ನೂ ಅವನು ಇದಾಗ್ಬಿಟ್ಟವನು, ದೊಡ್ಡ ಸೆಡೆ ಇದ್ದಾಗ ಅವನೇ. ಸೀಸನ್ ಟ್ವೆಲ್ಲಲ್ಲಿ ಇರೋಷ್ಟು ಇವನು ಇವನಂತ ದೊಡ್ಡ ಸೆಡೆ ಇದವ್ರಿಗೆ ಯಾರೂ ಬಂದಿಲ್ಲ. ಆ ಥರ ನಾವೇನೋ ಅನ್ಕೊಂಡಿದ್ವಿ ಅವ್ನು ಟೆರರ್ ನೋಡಿ ಒಳಗಡೆ ಇನ್ನು ಹೆಂಗೆ ಕೊಡ್ತಾನ ಕ್ವಾಟ್ಲೆ ಅಂದರೆ ಮುದುರ್ಕೊಂಬಿಟ್ಟವನೆ. ಆ ಹೆಂಗಸ್ರ ಕೈ ಹಿಂದ್ಗಡೆ ಹೋಗಿ ದುರ್ಗೊಂತಾನೆ, ಅವ್ರನ್ನ ಎಬ್ಬರ್ಸ್ಬಿಡೋದು, ಅಲ್ಲಿ ಚಪ್ಪಾಳೆ ಹೊಡೆಯೋದು, ಇಲ್ಲಿ ಚಪ್ಪಾಳೆ ಹೊಡೆಯೋದು, ಆಟ ಆಡಲೇ ಸುಧೀರ್, ಆಟ ಆಡೋ, ನಿನ್ನ ಮೇಲೆ ಜಾಸ್ತಿ ನಂಬಿಕೆ ಇಟ್ಕೊಂಡು ನಿಮ್ಮ ಮೇಲೆ ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೀವಿ ಅನ್ಕೊಂಡಿದ್ರೆ ಸಡೆ ಆಗ್ತಾ ಇದೆಯಾ. ಬೇರೆಯವರು ಹೆಂಗಸ್ರುಗಳು ಹುಡುಗರು ಎಲ್ಲರೂ ಬೆಳ್ಕೊಂತಾರೆ, ನೀನೆಲ್ಲ ಬೆಳೀತಾ ಇದೆಯಾ, ಕಣ್ಮರೆ ಆಗ್ತಾ ಇದೆಯಲ್ಲೋ. ಆ ಹೆಂಗಸ್ರುಗಳ ಸೌಂಡ್ಗೆ ಮುದುರ್ಕೊಂಬಿಟ್ಟವನೆ ಅವನು. ಹೆಣ್ಮಕ್ಳು ಕೊಡ್ತಾರಲ್ಲ ಸೌಂಡು, ಮುದುರ್ಕೊಂಬಿಟ್ಟವನೆ ಕಾಕ್ರೋಚ್.
ಅಂದ್ರೆ ಸೇಫ್ ಗೇಮ್ ಆಡ್ತಾವ್ರ, ಅಂದ್ರೆ ಯಾವ ದೃಷ್ಟಿಲೂ ನಾನು ಕೆಟ್ಟವನಾಗೋದು ಬೇಡ, ಸೊ ಹಿಂಗೆ ಜಸ್ಟ್ ಹಿಂದ್ಗಡೆ ಇಟ್ಕೊಂಡೆ ಆಟ ಆಡೋಣ ಅಂತ ಏನಾರು ಆಡ್ತಾವ್ರೆ?
ಹಾಂ, ಎಷ್ಟು ಸೀರೆ ಸರ್ ಅವನು, ಎಷ್ಟಿದೆ ಏನಲ್ಲ ಒಳ್ಳೆ ಗೂಟ ಆಡ್ಕೊಂಡಿರ್ತಾನೆ ಅವನು. ಅವನ ತನ ಅವನು ಒಳಗಡೆ ಮುಚ್ಚಿಕೊಂತವನೆ ಕಾಕ್ರೋಚ್, ಅವ್ನು ಆಚೆಗೆ ಬತ್ತಲ್ಲ, ಅವನು ಒಳಗಡೆ ಆಚೆಗೆ ಹಾಕ್ಬೇಕು, ಅದೆಲ್ಲ ಮಾಡ್ತಾವನೆ. ಒಳ್ಳೆ ಅವ್ರು ಇವ್ರಿಗೆಲ್ಲ ಹಾಕ್ಕೊಟ್ಕೊಂಡು ಸೇಫ್ ಗೇಮ್ ಮಾಡ್ತಾವನೆ. ಮಾನ ಮರ್ಯಾದೆ ಆಡ್ಬಿಟ್ಟು ಗೆದ್ದು ನೋಡ್ಸ್ಬೇಕು, ಮುಚ್ಚಿಕೊಳೋದಲ್ಲ. ನಾವು ಏನೋ ಅನ್ಕೊಂಡಿದ್ದೆ ಕಾಕ್ರೋಚ್ನ, ಒಳಗಡೆ ಅವನಷ್ಟು ಡಮ್ಮಿ ಯಾರೂ ಇಲ್ಲ, ಮುಚ್ಚಿಕೊಂಡವನೆ, ಯಾರ ಕಣ್ಗೂ ಬೀಳ್ತಲ್ಲ ಅಂತರ ಅವನಷ್ಟು ದೊಡ್ಡ ಸೈಡೆ ಯಾರೂ ಇಲ್ಲ.
ಸೊ ಸಪೋಸು ಈಗ ಅವರು ರಿಯಲ್ ಫೈಟ್ ಮಾಡೋದ್ರೆ ಅಂದ್ರೆ ಇನ್ನೂ ಸಖತ್ತಾಗಿರುತ್ತೆ ಆಟ ಅಂತ ಅಂತೀರಾ?
ಹಾಂ,
ರಿಯಲ್ ಆಗಿ ಅಂದ್ರೆ ಡೈರೆಕ್ಟ್ ಫೈಟ್ ಮಾಡಿದ್ರೆ ಇನ್ನೂ ಜಾಸ್ತಿ ಚೆನ್ನಾಗಿರುತ್ತೆ ಆಟ, ಎಂಟರ್ಟೈನ್ಮೆಂಟ್ ಆಗಿರುತ್ತೆ.
ಇಲ್ಲ, ಅವನು ಕಾಕ್ರೋಚ್ಗೆ ಒಳ್ಳೆ ಟ್ಯಾಲೆಂಟ್, ಒಳ್ಳೆ ಕದರ್ ಐತೆ ಫಿಲಮಾಗೆ ಎಲ್ಲ, ಇಲ್ಲೂ ನೋಡ್ಸ್ಬೋದು, ಬಟ್ ಅವ್ನು ನೋಡಿಸ್ತಾ ಇಲ್ಲ. ಅದೇನಕ್ಕೆ ಹಿಂದಕ್ಕೆ ಹೋಗ್ತಾನೋ ಗೊತ್ತಾಗ್ತಾ ಇಲ್ಲ, ಮುಂದಕ್ಕೆ ಬರ್ತಾನೆ ಇಲ್ಲ, ಏನೋ ಲಡಾಯಿಸ್ತಲ್ಲ ಅವನು. ಲಡಾಯಿಸ್ತಾನೆ, ಎಲ್ಲಿ ಲಡಾಯಿಸ್ತಾವನೆ, ಹೋಗಿ ಮುಚ್ಚಿಕೊಂತಾನೆ, ಎಲ್ಲ ಹಿಂದಕ್ಕೆ ಹೋಗ್ತಾನೆ, ಯಾವ್ದು ಆಟಗಳು ಆಡ್ತಾಯಿಲ್ಲ, ಒಂದು ಕೆಲಸನೂ ಮಾಡಲ್ಲ ಅವನು, ಸೋಂಬೇರಿ ಅವನು.
ಇದೇ ತರ ಇದ್ರೆ ಫೈನಲಿ ಬರ್ತಾರೆ ಅಂತ ಅನ್ಸುತ್ತಾ?
ಫೈನಲ್ಗೆ ಬರೋದು ಅಂದ್ಬಿಟ್ಟಲ್ಲ, ಇನ್ನೊಂದು ಎರಡು ಮೂರು ವಾರದಲ್ಲಿ ಎಲ್ಲರೂ ನಿಜ ಬಣ್ಣ ಬೈಲಿಗೆ ಬರ್ತೈತೆ. ಅವಾಗ ಇವ್ನು ಎದೋಳೋದು, ಅದಾಗ ಇವ್ನು ಎದೋಳಲ್ಲ. ಅವಾಗ ಯಾ ಇವಾಗ bigg boss ಅವರು ಇಂಜೆಕ್ಷನ್ ಕೊಟ್ಟರೆ ಎದೊಳ್ತಾನೆ, ಇಲ್ಲಾಂದ್ರೆ ಎದೊಳಲ್ಲ, ಮಲ್ಕೊಂಡಿರ್ತಾನೆ, ಅವ್ರ ಇವ್ರಿಗೆ ಹಾಕೊಂಡು ಇರ್ತಾನೆ. ಹೆಂಗ್ಸಿ ಜೊತೆ ಸೇರೋ ಸ್ವಲ್ಪ ಕಮ್ಮಿ ಮಾಡಿ ಗಂಡ್ಸಿ ಜೊತೆ ಸೇರ್ಬೇಕು ಅವನು, ಅವಾಗ ಸ್ವಲ್ಪ ಟ್ಯಾಲೆಂಟ್ ಆಚೆಗೆ ಬರ್ತೈತೆ.
ಓಕೆ.
ಇಲ್ಲ ಅಂದ್ರೆ ಹಾಗೆ ಈ ಸೆಡೆ ಥರ ಹಂಗೆ ಇರ್ತಾನೆ.
ಹಾ,
ಅಶ್ವಿನಿ ಅವ್ರಿಗೆ ಆಮೇಲೆ ಜಾನ್ವಿ ಅವ್ರಿಗೆ ಬಕೆಟಿಗಳು ಇಟ್ಕೊಂಡು ಇರ್ತಾನೆ ಅವನು.
ಸೊ ಈಗ ಇನ್ನೊಂದು ವಿಷಯ ನೀವು ಕೇಳ್ಪಟ್ಟಿರ್ಬೋದು, Ashwini gowda ಅವರು ಯಾವುದೋ ಒಂದು ಪದ ಬಳಸಿ, ಸೊ ಏನನ್ಸುತ್ತೆ?
ಹಾಂ, ನಾನು ಹೇಳೋದಂದ್ರೆ ಅಶ್ವಿನಿ ಅವ್ರಿಗೆ ಸಮಾಜದ ಜ್ಞಾನ ಐತೆ, ಏನು ಚಿಕ್ಕವರಲ್ಲ ಅವರು. ಒಂದು ಕನ್ನಡದ ಸೇವೆ ಮಾಡೋಂಥ ಹೆಣ್ಮಗು ಬಾಯಲ್ಲಿ ಏನು ಮಾತಾಡ್ತಾ ಇದ್ದೀನಿ, ಏನು ಇದು ಮಾಡ್ತಾ ಅಂತ ತಿಳ್ಕೊಂಡು ಮಾತಾಡಬೇಕು. ಬಾಯಿ ಐತೆ ಅಂದ್ಬಿಟ್ಟು ಏನಾರ ಮಾತಾಡ್ಬಿಡೋದಲ್ಲ. ಹಂಗಾದ್ರೆ ಅಶ್ವಿನಿ ಅವ್ರು ಆಚೆ ಇರೋದೇ ಒಂಥರ, ಒಳಗಡೆ ಇರೋದೇ ಒಂಥರ ಅನ್ನೋದು ಅವರೇ ನೋಟ್ಸ್ಕೊಡ್ತಾವ್ರೆ. ಒಳಗಿನ ಮನ್ಸು ಏನಿದೆ ಅಂತ ಹೇಳ್ತವ್ರೆ. ಆ ಹೆಣ್ಮಗು ಅವ್ರಿಗೆ ಅವ್ರ ಮಗಳ ವಯಸ್ಸು, ಆ ಮಗಳನ್ನ ಮಗಳ ವಯಸ್ಸು ಅನ್ನೋರಿಗೆ ನೀನು ಹೆಸ್ರು ಗಿಸ್ರು ಅವೆಲ್ಲ ಏನಕ್ಕೆ ಬೇಕು? ಹುಡ್ತೀವಿ ಸಾಯ್ತೀವಿ, ಇವ್ರಿಗೇನು ಬೇಕು? ನಿನ್ನ ನಿಂತರನೇ ಅವರು ಬಂದಿರ್ತಾರೆ ಆಡೋಕ್ಕೆ, ಆಟದಲ್ಲಿ ನೋಟ್ಸು, ಅವ್ರ ಕ್ಯಾಟಗರಿ ಅವ್ರ ಶೈಲಿ ಎಲ್ಲ ನೋಡ್ಸೋಕೆ ನಿನಗೇನು ಅಧಿಕಾರ ಇದೆ? ಅಶ್ವಿನಿ ಅವ್ರು ಕೇಳೋದಂದ್ರೆ ನಿಮ್ಗೆ ಒಳ್ಳೆ ಗೌರವ ಇತ್ತು ಆಚೆ ಕಡೆ, ನೀವು ಒಳಗಡೆ ಹೆಂಗಿದೆ ಅಂದರೆ bigg boss ಅವರು ಪ್ರೋಮೋಗೋಸ್ಕರ ಇವ್ರನ್ನ ಇದು ಮಾಡ್ತಾವ್ರೆ. ಅರೆ ಇಪ್ಪತ್ನಾಲ್ಕರಲ್ಲಿ ಅಶ್ವಿನಿ ಅವ್ರನ್ನ ಒಂಥರ ವಿಲನ್ ಮಾಡಿಕ್ತವ್ರೆ ಬಿಗ್ ಬಾಸಲ್ಲಿ, ರಾಜ್ಯ ಜನತೆ ನೋಡ್ತಾವ್ರೆ. ಆದರೆ ಅಶ್ವಿನಿ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಇದು ಆಚೆ ನನ್ನ ಯಾವ ರೀತಿ ಜನಗಳು ಸ್ವೀಕರಿಸ್ತವ್ರೆ ಅಂದ್ಬಿಟ್ಟು. ಅದೇ ಫುಲ್ಲು ಬಿಗ್ ಬಾಸ್ಗೋಸ್ಕರ ಅವರ ಟಿ ಆರ್ ಪಿಗೋಸ್ಕರ ಅಶ್ವಿನಿ ಅವ್ರನ್ನ ಚೆನ್ನಾಗಿ ಹಿಂಡಿಪ್ಪೆ ಮಾಡ್ತಾವ್ರೆ, ನೆಗೆಟಿವ್ ನೋಡಿಸ್ತವ್ರೆ. ಆದ್ರೆ ಅವರು ಒಳ್ಳೇದು ಮಾಡಿರ್ಬೋದು ಒಳಗಡೆ, ಇಪ್ಪತ್ನಾಲ್ಕು ಅವರಲ್ಲಿ ನೀವು ನಾವೇನೋ ಹೋಗಿ ನೋಡಿರಲ್ಲ, ಅವ್ರು ಏನಾಗ್ತಾರೆ ಅದನ್ನು ನಾವು ನೋಡಬೇಕಾಗತ್ತೆ. ಅದರಿಂದ ಹೆಣ್ಮಕ್ಳಿಗೆ ಅವ್ರು ಅವರು ಗೌರವ ಕೊಡಬೇಕು. ಇನ್ನೊಂದು ಆ ಅಮ್ಮಂದು ಏನಂದ್ರೆ ನಾನೇ ಡಾಮಿನೇಟು, ಇಡೀ ಬಿಗ್ ಬಾಸಲ್ಲಿ ನಾನು ಕಂಟ್ರೋಲ್ ಇಟ್ಕೊತೀನಿ ಅನ್ಕೊಂಡವ್ರೆ, ಅದೆಲ್ಲ ಸುಳ್ಳು. ಇವತ್ತು ಹುಡ್ಸಿದ ಅಪ್ಪ ಅಮ್ಮ ಮಾತುಗಳೇ ಮಕ್ಳು ಕೇಳಲ್ಲ. ಈ ಅಮ್ಮ ಬಂದ್ಬಿಟ್ಟು ನಾನು ರಾಣಿ ಎಲ್ಲ ನಾನು ಹೇಳ್ದಂಗೆ ಕೇಳಿ ಇಡ್ತಾ ಇಕ್ಕೊಂತೀನಿ, ಯಾರು ಸರ್ ಕೇಳ್ತಾರೆ? ಅರೆ ಈ ಅಮ್ಮನ ಮಾತು ಒಂದು ಚಿಕ್ಕ ಹುಡುಗಿ ಹೆಣ್ಮಗುನೇ ಕೇಳ್ತಾ ಇಲ್ಲ, ಆ ಹೆಣ್ಮಗುನೇ ಕೇಳ್ತಾ ಇಲ್ಲ ಅಂದಮೇಲೆ ಬೇರೆಯವ್ರು ಕೇಳ್ತಾರಾ? ಅದೇ ಏನೋ ಈ ಅಮ್ಮ ಏನೋ ಎಲ್ಲ ಮಾತಾಡ್ಕೊಂಡು ನೆಗೆಟಿವ್ ಆಗ್ತಾರೆ ಅನ್ನೋ ಕೇಳೋಕ್ಕೆ ಇಚ್ಛೆ ಪಡ್ತೀನಿ ಸರ್.
ಓಕೆ, ಸೊ ನಿಮ್ಮ ಪ್ರಕಾರ ಯಾರ್ಯಾರು ಫೈನಲಿಸ್ಟ್ ಆಗ್ಬೋದು ಅಂತ ಅನ್ಸುತ್ತೆ?
ಸರ್ ಫೈನಲ್ಗೆ ಎಲ್ಲರೂ ಬರಲಿ, ಎಲ್ಲ ಕನ್ನಡಿಗರನ್ನೇ. ಆದರೆ ಫೈನಲ್ಗೆ ಈ ರಘು ಅವ್ರು ಇವಾಗ ಫುಲ್ಲು ಫುಲ್ ಎಫೆಕ್ಟ್ ಹಾಕ್ತವ್ರೆ, ಒಳ್ಳೆ ಬುದ್ಧಿವಂತರು. ಅದ್ರಲ್ಲಿ ನಮ್ಮ ಡಿ ಬಾಸ್ ಫ್ಯಾನ್ಸ್ ಅವರು ಚೆನ್ನಾಗೇ ಆಡ್ತವ್ರೆ, ಒಳ್ಳೆ ಟ್ಯಾಲೆಂಟ್ ಇದ್ದಾರೆ. ನೋಡೋಣ ಅವ್ರು ರಘು ಅವರು ಬರಲಿ ಅಂದ್ಬಿಟ್ಟು ನಮ್ಗೆ ಆಸೆ ಸರ್.
ಓಕೆ, ಈಗ gilli NATA ಬಗ್ಗೆ ತುಂಬಾ ಒಪಿನಿಯನ್ ಬರ್ತಿದೆ. ಈಗ ನಾವೆಲ್ಲೇ ಪಬ್ಲಿಕ್ ಆಡಿಯನ್ಸ್ ಮಾತಾಡ್ಸಿದ್ರೆ gilli NATA ಗೆಲ್ಬೇಕು, gilli NATA ಗೆಲ್ಬೇಕು ಅಂತಾರೆ. ಸೊ ನಿಮ್ಗೆ ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಸರ್ ಗಿಲ್ಲಿ ನೋಡಿ ಬಂದಾಗಿಂದ ಕಾರ್ಯಕ್ರಮ ಮೂರು ವಾರ ನಾಲ್ಕು ವಾರಕ್ಕೆ ಹೆಜ್ಜೆ ಆಗ್ತಿದೆ. ಆದರೂ ಸಹ ಗಿಲ್ಲಿ ಏನು ಸ್ಟೇಜ್ ಮೇಲೆ ಹೆಂಗಿದ್ನೋ ಇವತ್ತವರೆಗೂ ಅದೇ ಥರ ಕಂಟೆಂಟ್ ಕೊಡ್ತಾನೆ, ಎಲ್ಲರಿಗೂ ನಗಿಸ್ತಾವನೆ. ಏನು ಕಾಕ್ರೋಚ್ ಥರ ಡಮ್ಮಿ ಅಲ್ಲ ಅವನು. ಆ ಇವನೇ ಸೆಡೆ ಆಡ್ದಂಗೆ ಆಡ್ತಾನೆ. ಬಂದಾಗ ಆ ಒಂದು ರೋಷಾವೇಶ ಮೆರೆದ ಇವನು ಬಿಲ್ಡಪ್ ಕೊಟ್ಟ, ಒಳಗೆ ಬಂದು ಮುದುರ್ಕೊಂಡವನೆ. ಈ ಥರ ಗಿಲ್ಲಿ ಇಲ್ಲ, ಸೋಲಾಗಲಿ ಗೆಲುವಾಗಲಿ ಎಲ್ಲರನ್ನೂ ಎಂಟರ್ಟೈನ್ ಮಾಡ್ತಾವನೆ, ಜನಗಳ ಮನಸ್ಸು ಕರ್ನಾಟಕದ ಮನಸ್ಸನ್ನ ಗೆಲ್ತವನೆ. ಆ ಸೋಲಾಗಲಿ ಗೆಲ್ಲಾಗಲಿ ಒಳ್ಳೆ ಟ್ಯಾಲೆಂಟ್ ಇದು ಮಾಡ್ತಾನೆ ಸರ್. ನಂಗೆ ಖುಷಿ ಆಯಿತು ಗಿಲ್ಲಿ.
ಸೊ ಅದು ಬಿಟ್ರೆ ನಿಮ್ಗೆ ನಿಮ್ಮ ಪ್ರಕಾರ Rakshita Rakshita ಬಗ್ಗೆ ಏನಿಸುತ್ತೆ?
ಸರ್ ಇನ್ನೂ ಆ ಹೆಣ್ಮಗು ಅಷ್ಟು ಪ್ರಬಲವಾಗಿ ತಲೆ ಉಪಯೋಗಿಸಿಲ್ದೇ ಇರ್ಬೋದು, ಅದೇ ನಿಯತ್ತಾಗಿ ಆಡ್ತಾಳೆ, ಏಕಾಂಗಿಯಾಗಿ ಆಡ್ತಾಳೆ ಆ ಹೆಣ್ಮಗು. ಅದಕ್ಕೆ ಇವ್ರಿಗೆಲ್ಲ ಉರಿ, ಇವರೆಲ್ಲ ಬಕೀಟಿಗಳು ಇಟ್ಕೊಂಡು ಗ್ರೂಪ್ ಮಾಡ್ಕೊಂಡಾರೆ. ಆ ಹೆಣ್ಮಗು ಕರೆಕ್ಟಾಗಿ ಯಾವ ಯಾವ ಕಂಟೆಂಟ್ ಯಾವ ಯಾವ ಆಟಕ್ಕೆ ಹೆಂಗೆ ಹೆಂಗೆ ಬೇಕೋ ಹಂಗಿದ್ದಲ್ಲ ಆ ಹೆಣ್ಮಗು. ಆ ಹೆಣ್ಮಗು ನೋಡಿ ಹೊಟ್ಟೆ ಉರಿತೈತೆ. ಆ ಹೆಣ್ಮಗು ಏನು ನಾನು ಗೆಲ್ಲಬೇಕು ಅನ್ನೋದೇನಿಲ್ಲ, ಸತ್ಯ ಸತ್ಯತೆ ನೋಡ್ಕೊಂಡು ಆಡ್ತಾವಳೆ. ಆ ಹೆಣ್ಮ ಆ ಹೆಣ್ಮಗು ಒಳ್ಳೇದಾಗಲಿ ಸರ್.